ನಾಗ್ಯಾ ಕರಿ ಫ್ಯಾಮ್ಲಿದ ವಿಡಿಯೋ ಮಾಡಾಕತ್ತಿದ್ವಲ್ಲ ಸೀರೀಸ್, ಅವೆಲ್ಲ ಪಾರ್ಟ್ ಎಲ್ಲ ಮುಗಿಸಿದ್ವಿಪ್ಪ. ಇವತ್ತ ಎಂಡ್ ಮಾಡಿದ್ವಿ ನೋಡಿ. ಎಲ್ಲ ಟೀಮ್ ಐತಿ ನೋಡ್ರಿ. ಏನು ಮಾಡಾಕತ್ತೀರಿ ಈಗ?
ಮುಗೀತ, ಮನಿಗೆ ಹೊಂಟೆ ನೋಡಪ್ಪ. ಈಗ ಶೂಟಿಂಗ್ ಎಲ್ಲ ಮುಗೀತ, ಕಂಪ್ಲೀಟ್ ಆತ, ಮುಕ್ತಾಯ ಆತ್ ನೋಡಿ ಇವತ್ತು ಕರೆ ಫ್ಯಾಮ್ಲಿ.
ಹಾಂ,
ಕರಿ ಫ್ಯಾಮಿಲಿ ಮುಕ್ತಾಯ.
ನಮಗಂತ್ರು ಬಾಳ್ ಬೇಜಾರಾಗತೈತ್ರಿ.
ಸಾಕ್ ಬಿಡ್ರಿ, ಅಳಬ್ಯಾಡ್ರಿ ಅಷ್ಟೆ.
ಇವತ್ತು ಇವತ್ತಿಗ ಇವತ್ತಿಗ ಎಂಡ್ ಆತ್ರಿ ಕರಿ ಫ್ಯಾಮ್ಲಿ, ಶಂಕರಪ್ಪನ ಕರಿ ಫ್ಯಾಮ್ಲಿ ವಿಡಿಯೋ ಪಾರ್ಟ್ಸ್. ಯಾಕಂದ್ರೆ ಎಲ್ಲರೂ ಆರಾಮಿಲ್ದ ಬಿದ ಬೀಳಾಕತ್ತಿದ್ರೆ ಮಳ್ಯಾಗ ತೋರ್ಸ್ಕೊಂಡ ನಮ್ಮ.
ಈ ಶೂಟಿಂಗ್ ಮಾತ್ರ ನಾವು ಮಳಿ ಒಳಗ ಮಾಡೇವ್ರಿ. ಇವತ್ತಷ್ಟ ಬರುವೈತ್ ನೋಡ್ರಿ.
ಹಾಂ, ಇವತ್ತು ಇವತ್ತೇನ ಮಳಿ ಗಿಳಿ ಏನಿಲ್ರಿ ಅಲ್ಲಿ ನೋಡ್ರಿ, ಇಲ್ಲೇ ಬಿಸಿಲು ಐತೆಲ್ಲ.
ಮಸ್ತ್ ಎಂಜಾಯ್ ಮಾಡೀವಿ. ಕರಿ ಫ್ಯಾಮಿಲಿ ಜೊತೆ ತುಂಬಾ ಎಂಜಾಯ್ ಮಾಡೇವ್ರಿ.
ಹಾಂ,
ಲೈಕ್ ಮಾಡಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ.
ಕಾಜಲ್ ಡಬ್ಬಿ Kajal ಡಬ್ಬಿ ಎಷ್ಟು ಖಾಲಿ ಮಾಡೀರಿ?
Thank you.
ಕಾಜಲ್ ಲೆಕ್ಕಕ್ಕ ಇಲ್ರಿ, ಲೆಕ್ಕಕ್ಕ ಇಲ್ಲ.
ಒಂದು ನೂರ ಕಿಸ್ದಾಗ ಒಂದು ಐತ್ ತಡಿಪ,
ಇವೆಲ್ಲ ಇವೆಲ್ಲ ಮುಖಕ್ಕೆ ಹಚ್ಚಾರಲ್ರಿ ಇವ್ರ ಕರಿ ಕಾಡ್ಗಿ ನೋಡ್ರಿ, ಅದೆಲ್ಲ ಕಾಜಲ್ ಹಚ್ಚಾರ.
ಕಾಡ್ಗಿ
ಇಲ್ಲೊಂದು ಐತ್ ನೋಡ್ರಿ.
ಇನ್ನೂ ಒಂದ್ ಐತ್ರಿ ಇಲ್ಲಿ.
ಹಾಂ, ಕಾಜಲ್
ಹಾ, ಇಲ್ಲಿ ಲಾಸ್ಟ್ ಒಂದು ಉಳ್ದೈತ್ ನೋಡ್ರಿ.
ನೋಡ್ರಿ ಇಲ್ಲಿ ಏನೈತೆ ಅದ್ರಾಗ.
ಇದು ಲಾಸ್ಟ್ ಇದಕ್ಕೆ.
ಇದ್ರಾಗ ಹೈಯೆಸ್ಟ್ ನನ್ಗ ಹೋಗ್ಯಾವ ನೋಡ್ರಿ.
ಈಗ ಉಳ್ದಿದ್ದ ಮಣ್ಣು ಉಳ್ದೈತ್ ನೋಡ್ರಿ ಇದ್ರಾಗ.
ಪಾಪ ಏನಾಗೈತ್ರಿ, ಇವ್ರೆಲ್ಲಾರು ಕಾಡ್ಗಿ ಹಚ್ಕೊಂಡು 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 ಹಚ್ಕೊಂಡ ಮುಖ
ಇವ್ರ ತಡಿ ತಡಿ ತಂಬರ್ರಿ ಇಲ್ಲಿ. ಅಲ್ಲಿ ತರ್ರಿ. ಇಲ್ಲಿ ನೋಡ್ರಿ, ಕಾಡ್ಗಿನ ಲಾಸ್ಟ್ ಉಳ್ದೈತ್ ಅಂತ ಹೇಳಿ ಕಾಡ್ಗಿ ಡಬ್ಬಿ ಒಳಗ್ ಮಣ್ಣು ತುಂಬ್ಯಾರ ನೋಡ್ರಿ ಕಾಜಾ ಅವ್ರು.
ಆಟ ಆಡಕತ್ತಾರ ಅದ್ರೊಳಗೆ.
ಬ್ರಿಲಿಯಂಟ್.
ನೋಡ್ರಿಪ್ಪ, ಬೇಜಾರ್ ಬರಾಕತೈತಿ ಮುಗ್ಸಾಕ.
ಇಟ್ಕೊಂಡು ಹೋಗ್ಬಿಡ್ರಿ ಮನೆಗೀಗ.
ಹಾಂ
ಅಂದ್ರ ಮುಗಿಸ್ತೇವೆ, ಮತ್ತ್ ಹೊಸ ಹೊಸ ವಿಡಿಯೋ ಬರ್ತೇವ್ರಿ.
ಹಾಂ, ಮತ್ತೆ ಹೊಸದು ಹಿಂಗೆ ಪಾರ್ಟ್ ವೈಸ್ ಪಾರ್ಟ್ ವೈಸ್ ತರ್ತೇವ್ರಿ. ಈಗ ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಅದನ್ನ ಮಾಡ್ತೇವಿ, ಹೇಳ್ತೀವಂತ ಮತ್ತೆ.
ಇದಕ್ಕೆ ಹೆಂಗ್ ಪ್ರೋತ್ಸಾಹ ಮಾಡಿರಲ್ಲ, ಅವಕ್ಕೂ ಹಂಗ ಮಾಡ್ರಿ.
ಹಾಂ, ಮತ್ತೆ ಮತ್ತೆ I I I ಮತ್ತೆ ಮತ್ತೇನ ನೆನಪು ಬಂದಿತ್ತು ರೀ?
ಬಾಯ್ ಬಾಯ್, ಟಾಟಾ. ನಾ ಹೊಂಟೇನು, ನಾ ಹೊಂಟೇನಿ.
ನೀವು ಹೊಂಟಿ ಏನ?
ಹಾಂ,
ಏನೋ ನೆನಪು ಬಂದಿತ್ತಪ್ಪ. ಹಾಂ, ಮಲ್ಲೇಶ್ ಅಣ್ಣಾರ ಅವರು ಇಲ್ಲ ಈ ಪಾತ್ರ ಒಳಗೆ ಎಂಡ್ ಒಳ ಎಂಡ್ ಮಾಡಿದ್ವಿ. ಮತ್ತು ಆಮೇಲೆ ಏನಾತಪ್ಪ ಅಂದ್ರೆ ಏನ ಆಯ್ತಪ್ಪ ಮಳೆ ಒಳಗೆ ನೆನ ನೆನಪು ಬರಾಕತ್ತಿ.
ಏನ ಆಯ್ತು ನೆನಪು ಬರಾಕಲ್ರಿ. ಭಾಳ ಕಷ್ಟಪಟ್ಟವ್ರಿ ಈ ಸೀರೀಸ್ ಮಾಡಾಕ. ಒಬ್ರಿಲ್ಲ ಅಂದ್ರು ಮ್ಯಾನೇಜ್ ಮಾಡ್ಕೊಂಡ್ ಮಾಡೀವಿ. ಮಳಿ ಒಳಗ್ ಮಾಡೀವಿ.
ಹಾಂ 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 ಹಾಂ
ಮಳೆ ಒಳಗ್ ಜಾರ್ ಜಾರ್ ಬಿದ್ ಬಿದ್ ವಿಡಿಯೋ ಮಾಡೇವ್ರಿ.
ಗಾಡಿ ಎಲ್ ಬೇಕಲ್ಲಿ ಸಿಕ್ಕೊಂಡಿತ್ತ, ಅದನ್ನ ಹೊರಗ್ ತೆಗೆದ್ ಮಾಡೀವಿ.
ಹಾಂ ಹಾಂ ಈಗ
ಮತ್ತೆ ರೀ
ಆ, ಇನ್
ಮತ್ತೇನೈತಪ್ಪ?
ಇವತ್ತೇ ಅಂಡ ಮಾಡೇವಿ.
ಇವತ್ತೇ ಎಲ್ಲ ಮಾಡೀವಿ.
ಹಾಂ,
ನಮ್ಮ ಮುಕ್ಲೆಪ್ಪ ಏನ ಹೇಳ್ತಾನ ಕೇಳ್ರಿ.
ನೋ
ನಾ ಅಲ್ರಿ, ಅವ್ರೇನೋ ಹೇಳಾಕತ್ತಾರ ತಡ್ರಿ.
ಏನಾಗೈತಂದ್ರೆ ಈಗ ಎಂಟು ಒಂಬತ್ತು ಏನೋ ಪಾರ್ಟ್ ಪಾರ್ಟ್ ಎಷ್ಟದು ಈಗ? ಎಂಟ?
ಎಂಟನೇದ್ದಿದ, ಎಂಟನೇದ್ದು ಎಂಟು
ಎಂಟು
ಹಾಂ, ಎಂಟು ಪಾರ್ಟ್ ಆತ್ರಿ.
ಪಾತ್ರ ಮಾಡೇವಿ ನೋಡಿ, ಎಂಟು.
ಎಂಟು.
ಎಂಟು ಪಾರ್ಟ್ ಒಳಗೆ ಎಂಟು ದಿನಾನು ಕಾಡ್ಗಿ ಹಚ್ಕೊಂಡ ಹಚ್ಕೊಂಡಾರಿ ಹಚ್ಕೊಂಡ್ರ ಪಾಪ ನೋಡ್ರಿ ಅಕ್ಕಾರ ಮುಖಕ್ಕೆ ಗುಳ್ಳಿ ಎದ್ದಾವ.
ಎಲ್ಲ ಪಿಂಪಲ್ಸ್ ಎದ್ದಾವ್ರಿ, ಆದ್ರೂ
ಹಾಂ ನೋಡ್ರಿ ನೋಡ್ರಿ ಇಲ್ಲೇ
ನನ್ನಂತ್ರ ಮುಖ ಎದಕ್ಕೂ ಬ್ಯಾಡ್ರಿ.
ತಡ್ಕೊಂಡೇವ್ರಿ.
ನಮಗ ಮೊದಲ ಗುಳ್ಳಿ ಅದಾವ್ರಿ.
ಇವ್ರು ಪಾಪ ಇವ್ರು ಉಳಿದ್ರಿ ಇವ್ರು.
ಇವ್ರು
ಹಾಂ, ಬಿಳಿ ಫ್ಯಾಮಿಲಿ ಇವ್ರೇ ಪಾಪ, ಇವ್ರು ಏನಿಲ್ಲ ಇಲ್ಲ
ಇವ್ರು ನೋಡಿದ್ರ
ಇವರ ಮೊದಲ ಕರ್ರಗದಾರ್ರಿ.
ನ್ಯಾಚುರಲ್ ಬ್ಯೂಟಿ.
ಇವ್ರು ನೋಡ್ರಿ ಮೊದ್ಲ ಗುಳ್ಳಿ ಅದಾವ್ರಿ, ಇನ್ನು ಮತ್ತೆ ತೂತಾತ್ ನೋಡ್ರಿಪ್ಪ.
ಹಾಂ, ದಿನ ಪಾಟ್ ಪಾಟಿಗೆ ಎರಡು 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 ದಿನಕ್ಕೆ
ಇದ ಅಲ್ರಿ ಹೈಯೆಸ್ಟ್ ಪಾರ್ಟ್ ಹೋಗಿದ್ದೆ.
ಹಾ, ಇದ ಎಂಟನೇದ್ರಿ ಇದು.
ಎರಡು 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 ದಿನಕ್ಕೊಮ್ಮೆ ಎರಡು ಎರಡು ದಿನಕ್ಕೊಮ್ಮೆ ನೆಕ್ಸ್ಟ್ ಪಾರ್ಟ್ ಐತಿ, ಓಡಿ ಬರೋದು ಓಡಿ ಬರೋದು.
ನಾವು ಬಾಳ.
ಪಾರ್ಟ್ ಮಾಡಿದ್ವಿ ರೀ, ಅದ್ರೊಳಗೆ ಇದ ಹೈಯೆಸ್ಟ್ ಹೋಗೈತ್ರಿ, ಹೌದಿಲ್ರಿ?
ಹ್ಞೂ
ಎಂಟನೇದಂದ್ರ ಇದೆ ರೀ.
ಎಂಟನೇ ಪಾತ್ರ ಅಂದ್ರೆ ಇದ ರೀ.
ಹಾಂ
ಕೈ ಭಾಳ ಕೊಟ್ಟಾರ್ರಿ ಇದ್ರಾಗ.
ಎಲ್ಲಾರು ಏಳು ಆರು ಐದು ಹಿಂಗೆ ಮುಗ್ದಿದ್ವಿ ರೀ ಅಲ್ರಿ?
ಹಾಂ ನಾಲ್ಕು ನಾಲ್ಕು ಪಾತ್ರ ಮುಗ್ದಿದ್ದು ಎಲ್ಲ ವಿಡಿಯೋ.
ನಾಲ್ಕು ನಾಲ್ಕು ಐದೈದು ಆಗಿದ್ದು ರೀ, ಇದು ಎಂಟನೇದಾಗೈತೆ ರೀ. ಮನೆಗೆ ಹೋಗುಣ ಬರ್ರಿ, ಟಾಟಾ ಬಾಬಾಯ್.
ಹಾಂ ಹಾಂ ಪಟ್ ಪಟ್ ಹೋಗ್ರಿ, ಪಟ್ ಪಟ್ ಹೋಗ್ರಿ, ಡ್ರೆಸ್ ಚೇಂಜಿಂಗ್ ಮಾಡ್ರಿ ಪಟ್ನ, ಲೇಟ್ ಆಕೈತಿ ನಿಮ್ಗೆ ಬಸ್ ಬಸ್ಸಿಗೆ ಹೋಗಾಕ. ಚೇಂಜ್ ಎಲ್ಲರೂ ಡ್ರೆಸ್ ಚೇಂಜ್ ಮಾಡಿದ್ರ ನೋಡ್ರಿ, ಇಲ್ಲಿ ಕಾಕಾರು ಮಾಡಿದ್ರ. ಒನ್ ಟ್ಯೂ ಗಾಡ್ಯಾಗ, ಒನ್ ಟ್ಯೂ ಒನ್ ಟ್ಯೂ ಗಾಡ್ಯಾಗ ಒನ್ ಟ್ಯೂ.
ಏ ಬರ್ರಿ, ಬಡ ಬಡ ಬಸ್ ಹೊತ್ತಕ್ಕೆ ಹೋಗೋಣ.
ಅಕ್ಕಾರ ನೋಡ್ರಿ ಇಲ್ಲಿ ಹೆಂಗ ಮಾಡ್ರ.
ನೋಡ್ರಿ, ಎಲ್ಲ ಡ್ರೆಸ್ ಚೇಂಜ್ ಮಾಡಿ ಬಂದೇವಿ. ಇದು ಮೇಕಪ್ ತೆಗಿಬೇಕು, ಗಾಡ್ಯಾಗ ಕುತ್ಕೊಂಡ್ ತೆಗಿತೀವ್ರಿ.
ಹಾಂ ಡ್ರೆಸ್ ಏನಿತ್ತು ಏನು ಚೇಂಜ್.
ನಂದು ಆಲ್ರೆಡಿ ತೆಗ್ದಿದ್ದೆ ಐತೆ ಮೇಕಪ್.
ಹ್ಞೂ
ಅವ್ರು ಮಾಡ್ಕೊಂಡಿಲ್ಲ, ಇನ್ನೇನ್ ತೆಗಿತಾರ, ನಾವ್ ತೆಗಿಬೇಕು ನೋಡ್ರಿ ಈಗ. ಎಷ್ಟು ಟಿಶ್ಯೂ ಟಿಶ್ಯೂನು ಒಂದ ಒಂದ್ ಹತ್ತು ಖಾಲಿ ಆಗಿರ್ಬೋದ್ರಿ ಇದೆಲ್ಲ ಕ್ಲೀನ್ ಮಾಡಕ್. ವೆಟ್ ಟಿಶ್ಯೂ ರೀ, ದೊಡ್ಡ ದೊಡ್ಡ ಇಷ್ಟು ದೊಡ್ಡ ದೊಡ್ಡ ಇದ್ವಿ ರೀ, ಎಲ್ಲಾ ಖಾಲಿ ಆಗ್ಯಾವ.
ದೊಡ್ಡ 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 ಹ್ಞೂ
ಮತ್
ಒಂದ್ ವರ್ಷ ಒಂದ್ ವರ್ಷಕೊಂಡ್ ಹತ್ತು ಹನ್ನೆರಡು ಕಲಿತಿದ್ವಂತ
ಹತ್ತು ಹನ್ನೆರಡು ಖಾಲಿ ಆಗ್ತಿದ್ವು. ಮತ್ತ ಮನೆಗೆ ಹೋಗಿ ಫುಲ್ ಸ್ನಾನ ಮಾಡೋದು, ಯಾಕಂದ್ರೆ ಇದ್ರಾಗ ಹೆಂಗ್ ಮಕ್ಕೊಂತೀರಿಪ್ಪ, ಮೈ ಕಡಿತೈತಿ. ನೋಡ್ರಿ ಸಿಂಧು ಅವ್ರ ಮಾತಾಡ್ರಿ, ನೀವ್ ಎಷ್ಟರ ಶಾಲೆ ಬಿಟ್ಟು ಬಂದಿರಿ ಅಂತ ಹೇಳ್ರಿ.
ಹೇಳ್ರಿ. ನೋಡ್ರಿ, ಈ ಹುಡುಗಿ ಎಷ್ಟ್ ಹರಸಾಹಸ ಮಾಡ್ಯಾಳ ಅಂದ್ರ ಶಾಲಿ ಸೂಟಿ ಇದ್ದಾಗೆಲ್ಲ ನಮ್ ವಿಡಿಯೋಕ್ ಬಂದ್ ಸಪೋರ್ಟ್ ಮಾಡ್ಯಾಳ್ರಿ.
ತಡೀರಿ, ಇದು ರೆಷ್ಟ ಮಾಡಿಲ್ರಿ ಆಕಿ ಪಾಪ, ರಜಾ ಇರತ್ತಿನ ಶೂಟಿಂಗಿಗೆ ಬಂದಾಳ.
ಹ್ಞೂ.
ಈಗ ಒಂಬತ್ತನೇ ಕ್ಲಾಸ್ ಅಂದ್ರೆ ಚಂದ ಮಾಡ್ಯಾಳ್ರಿ ನಮ್ ತಂಗಿ.
<laughs>
ಕಾಗಿ ಕಾಗಿ ಕವ್ವ ಯಾರು ಬಂದಾರವ್ವ.